ನೀವು ಪೋಸ್ಟ್ ಬಾಕ್ಸ್ ಹಾಕಿದ್ರೆ ನಮಗ್ ರೀಚ್ ಆಗಕ್ಕೆ ನಮ್ಮ ಅಡ್ರೆಸ್ ಸೀಲ್ ಆಗಿದೆ. ನಮ್ಮ ಉದ್ದೇಶ ಇಲ್ಲಿದೆ. ನಾನು ಕಾಂಗ್ರೆಸ್ ಇಂದ ಎಲೆಕ್ಷನ್ ನಿಂತ್ರೆ ಎಂ ಪಿ ಎಲೆಕ್ಷನ್ಗೆ ಗೆಲ್ತೀನೋ ಸೋಲ್ತೀನೋ ಒಂದು ಬಾಕ್ಸ್ ಇದೆ, ಆ ಬಾಕ್ಸ್ ಅಲ್ಲಿ ಟಿಕ್ ಹಾಕು. ತದನಂತರ ಇದು ಮೂರ್ ಪ್ರೈಸ್ ಇದೆ, ಐವತ್ ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ. ಲಕ್ಕಿ ಡಿಪ್ ಇದನ್ನೇ ಡಿಪ್ ಮಾಡ್ತೀವಿ. ಅದಕ್ಕೆ ನಿಮ್ಗೆ ಏನಾದ್ರು ಪ್ರೈಸ್ ಬಂದ್ರೆ ಕೊಡ್ಲಿಕ್ಕೆ ನಿಮ್ಮ ಹೆಸರು, ಅಡ್ರೆಸ್ಸು, ಫೋನ್
ನಿಮ್ಮ ಸ್ವಂತ ಅಭಿಪ್ರಾಯ ಏನಿದೆ ಅದು ಹಿಂದ್ಗಡೆ ಬರೆಯೋದು, ಬರ್ದ್ಬಿಟ್ಟೆ ಪೋಸ್ಟ್ ಬಾಕ್ಸ್.
ಏನಿದೆ ಅದು ಬರೀ.
ಇದು ಪೋಸ್ಟ್ ಕಾರ್ಡೇ.
ಎಲ್ಲಿ ಬೇಕಾದ್ರೆ ಎಲ್ಲಿ ಪೋಸ್ಟ್ ಡಬ್ಬ ಇರುತ್ತೆ ಅಲ್ಲಿ ಹಾಕಿ, ಎಲ್ಲಿ ಪೋಸ್ಟ್ ಡಬ್ಬ ಇರುತ್ತೆ ಅಲ್ಲಿ ಹಾಕಿ. ಐವತ್ ಸಾವಿರ ಇದೆ ಫಸ್ಟ್ ಪ್ರೈಸ್.
ಎರಡು ಮೂರು ಬಾರಿ ಟ್ರೈ ಮಾಡಿದ್ದಾರೆ ಅಸೆಂಬ್ಲಿ, ಪಾರ್ಲಿಮೆಂಟ್ ಎಲ್ಲ.
ನಮ್ಮ ಬಗ್ಗೆ ಇವ್ರನ್ನೇ ಮಾತಾಡ್ಸ
ಎರಡು ಮೂರು ಸಲಿಯಿಂದನೂ ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿಗೆ ಎರಡು ಸಲಿನೂ ಟ್ರೈ ಮಾಡಿದ್ದಾರೆ. ಈ ಸಲ ಪ್ರಬಲವಾಗಿ ಆಕಾಂಕ್ಷಿಯಾಗಿದ್ದಾರೆ. ಮೈಸೂರು ಪಾರ್ಲಿಮೆಂಟ್, ಇದು ಕೊಡಗು, ಮೈಸೂರು ಜಿಲ್ಲೆ, ಕೊಡಗು ಮತ್ತು ಮೈಸೂರು ಇದರಿಂದ ಆಸ್ಪಿರೆಂಟ್ ಆಗಿದ್ದಾರೆ, ಸ್ಟ್ರಾಂಗ್ ಆಸ್ಪಿರೆಂಟ್. ಕೊಟ್ಟರೆ is educated, ಸ್ವಲ್ಪ ಎಕನಾಮಿಕಲಿ ಸೌಂಡ್ ಆಗಿದ್ದಾರೆ. ಕೊಟ್ಟರೆ ಈ ಸಲ ಒಂದು ಅಭ್ಯರ್ಥಿಯಾಗಿ ಕಾಂಗ್ರೆಸ್ಸಿಂದ ಒಳ್ಳೆಯದು ಅನ್ನೋದು ನಮ್ಗಳ ಅಭಿಪ್ರಾಯ. ಸಕ್ರಿಯವಾಗಿ ದುಡಿದ್ದಾರೆ, ಸಾರ್ವಜನಿಕ ಚಿಂತನೆಗಳಿದೆ, ಕೆಲಸ ಮಾಡಬೇಕನ್ನೋ ಒಂದು ಚಿಂತನೆಗಳಿದೆ. ಕೊಟ್ಟರೆ ಒಳ್ಳೆಯದು ಕಾಂಗ್ರೆಸ್ಸಿಂದ. ಹೊಸದಾಗಿ ಹೊಸ ಪ್ರತಿಭೆಗೆ ಹೊಸ ಸೇವೆ ಮಾಡೋಂಥ ಮನೋದ ಮನೋಭಾವ ಅವರಲ್ಲಿದೆ. ನೋಡೋಣ ಸರ್, ಅದಕ್ಕೆ ಅಭಿಪ್ರಾಯ ಪಡ್ತಾ ಇದ್ದೀವಿ.
ಓಕೆ, ಮಾಡಿದೆ ಸರ್.
ಇವತ್ತು ಇದು ಈ card lucky dip plus survey card. ಈ ಕಾರ್ಡಲ್ಲಿ ನಿಮ್ಮ ಅಭಿಪ್ರಾಯ ಮತ್ತು ಇದನ್ನ ತಿಳಿಸಿ ಇದು ಮಾಡಿ.
ಏನು ವಿಶೇಷತೆ ಅಂತ ಆ ಕಾರ್ಡ್ ತೋರಿಸಿ.
ಬೇಡ ಬೇಡ. ವಿಶೇಷತೆ ಏನಿಲ್ಲ, ಇವರು ಸ್ವಂತ ಸರ್ವೆ ಮಾಡ್ಕೋತಾ ಇದ್ದಾರೆ, ಇವ್ರಿಗೆ ಇವರೇ ಸರ್ವೆ ಮಾಡ್ಕೋತಾ ಇದ್ದಾರೆ. ಅಕಸ್ಮಾತ್ ಈ ಪ್ರಯತ್ನ ಪಡ್ತಾ ಇದೀವಲ್ಲ, ಆ ಪ್ರಯತ್ನದಲ್ಲಿ ಇವ್ರಿಗೆ ಸಫಲ ಆದ್ರೆ ಜನ ಅವರ ಅಭಿಪ್ರಾಯಗಳು ಲೆಕ್ಕ ತಗೋತಾರೆ.
ಹ್ಞೂ ಹ್ಞೂ
ಲಕ್ಕಿ ಡಿಪ್ಪು ಆಗ್ಬೋದು, ಇವರ ಸ್ವಂತ ಸರ್ವೆ ಸಮೀಕ್ಷೆ ಸಮೀಕ್ಷೆಯನ್ನ ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ
ಎರಡು ಲಕ್ಷ ಜನ ಇದನ್ನ ಮೀಟ್ ಮಾಡ್ತಾರೆ, ಸಮೀಕ್ಷೆ ಮಾಡ್ಕೊಂಡು ಇದು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ,
ಇಂಥ ಯೂತ್ಗಳಿಗೆ ಕೊಟ್ರೆ ಮುಂದೆ ಸೇವೆಗಳಾಗ್ತದೆ. ಹೊಸ ಪ್ರತಿಭೆ, ಇವರಿಂದ ಜನ ಹೊಸ ಇದನ್ನ ಅಪೇಕ್ಷೆ ಪಡ್ತಾರೆ.
ನಿಮ್ಮ ಹೆಸರು?
ವೈದ್ಯನಾಥನ್ ಅಂತ, ಮೈಸೂರು.
ಹಾಕಿದ್ರೆ ಸಾಕು. ನಾನ್ ಕಾಂಗ್ರೆಸ್ ಇಂದ ನಿಂತ್ರೆ ಗೆಲ್ತೀನೋ ಸೋಲ್ತೀನೋ ಅನ್ನೋದನ್ನ ಎರಡು ವರ್ಡ್ ಬರೀರಿ. ಎನಿ ನಿಯರೆಸ್ಟ್ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ನಮಗ್ ಬರುತ್ತೆ. ನಾವು ನೀವು ಫೋನ್ ನಂಬರ್ ಹೆಸರಿದ್ರೆ ನಿಮ್ಮ ಹೆಸರು, ಫೋನ್ ನಂಬರ್, ಊರು ಊರು ನಾನ್ ಗೆಲ್ತೀನೋ ಸೋಲ್ತೀನೋ ಅನ್ನೋದು ಎರಡು ಬರೀ ಬರೀರಿ, ಇಲ್ಲೇ ಬರೀರಿ, ಈಗ್ಲೇ ನಾವೇ ಹಾಕ್ಸ್ಕೊತೀವಿ. ಗೆಲ್ತೀನಿ ಸೋಲ್ತೀನಿ ಎರಡು ಏನ್ ಬೇಕಾದ್ರೂ ಬೈದ್ ಬೇಕಾದ್ರೂ ಬರಿಬಹುದು. ಮುಖ್ಯಮಂತ್ರಿಗಳು ಏನ್ ಕೆಲಸ ಮಾಡಿದಾರೆ ಅದು ಬರಿಬಹುದು. ಅಲ್ಲ, ರಿಯಾಲಿಟಿ ಬರಿಬೇಕು. ಗೆಲ್ತೀನೋ ಕಾಂಗ್ರೆಸ್ ಇಂದ ಎಂ ಪಿ ನಿಂತ್ಕೊಂಡ್ರೆ ಕಾಂಗ್ರೆಸ್ ಇಂದ ಎಂ ಪಿ ಎಲೆಕ್ಷನ್ ನಿಂತ್ಕೊಂಡ್ರೆ ಆ ಚಾಪೆ ಮರ ಅಜ್ಜಿಗೂ ಕೊಡಪ್ಪ ಒಂದು, ಅಜ್ಜಿಗೂ ಕೊಡು. ಯಾಕೆಲ್ಲರೂ ಬರ್ಸಾಕವ ನೀನು, ಅಲ್ಲಿ ಯಾರೋ ಬರ್ಕೊಡ್ರಿ ಅಜ್ಜಿಗೊಂದು, ಅಜ್ಜಿ ಹೆಸರು ಫೋನ್ ನಂಬರ್ನ. ಐವತ್ ಸಾವಿರ ಅದೃಷ್ಟ ಪರೀಕ್ಷೆ ಮಾಡಿ ಹಾಕುವ, ಆರ್ ತಿಂಗಳು ಚಾಪೆ ಮರ ಬದಲಾಯ್ತು, ಯಾಕಂದಿರ್ಗೋ ಕೊಡಪ್ಪ. ಈ ಜನ ನೋಡ ಕೊಡು. ಇದು ಲಕ್ಕಿ ಡಿಪ್ ಪೋಸ್ಟಲ್ ಕಾರ್ಡ್ ಅಂತ. ನಾನ್ ಕಾಂಗ್ರೆಸ್ ಇಂದ ಎಂ ಪಿ ಎಲೆಕ್ಷನ್ ನಿಮ್ಗೆ ಐವತ್ ಸಾವಿರ ಲಾಟ್ರಿ ಇದೆ ಅಮ್ಮ, ಐವತ್ತು ಇಪ್ಪತ್ತೈದು ಹತ್ತು ಸಾವಿರ. ನೀನು ಬರ್ಸಾಕೋ ಅಜ್ಜಿ, ಚಾಪೆ ಅಜ್ಜಿ ಬರ್ಸಾಕುವ. ಏ ಅಜ್ಜಿಗೆ ನೀನೇ ಬರ್ಕೊಡ. ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಲೋ ಸಾಧ್ಯತೆ ಇದೆ. ನಾನು ನಿಂತ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಪಾರ್ಟಿ ಕೊಟ್ರೆ, ಅದು ಪಾರ್ಟಿ ಕೊಟ್ರೆ ಗೆಲ್ತೀನೋ ಸೋಲ್ತೀನೋ ಅಂತ ಎರಡು ವರ್ಡ್ ಬರಿಬೇಕು. ನಿಮ್ಗೆ ಗೆಲ್ತೀನೋ ಸೋಲ್ತೀನೋ ಅಂತ ಎರಡು ವರ್ಡ್ ಬರಿಬೇಕು. ನಿಮ್ ಫೋನ್ ಇಸ್ಕೊ, ವಾಪಸ್ ಇಸ್ಕೊ. ಯಾರು ಕೇಳ್ತಾರ ಅವ್ರಿಗೆ ಕೊಡು. ಅವ್ರಿಗೆ ಅರ್ಥ ಆಗಿಲ್ಲ ವಾಪಸ್ ಕೊಡು, ಕೊಡು ಅವ್ರು. ನೀನು ಯಾಕೆ ಇದು ಐವತ್ ಸಾವಿರ ಅಂಗಡಿಯವ್ರಿಗೆ ಕೊಡ್ರಿ, ಅಂಗಡಿಯವ್ರಿಗೆ ಕೊಡಿ ಸರ್. ಇದು ಒಂದು ಲಾಟ್ರಿ ಟಿಕೆಟ್ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ನಮಗ್ ಬರುತ್ತೆ. ನಮ್ಮ ಅಡ್ರೆಸ್ ಸೀಲ್ ಆಗಿದೆ, ನಿಮ್ಮ ಅಡ್ರೆಸ್ ನ ಬರೆಯೋದು. ನಿಮ್ಗೆ ಲಾಟ್ರಿ ಬಂದ್ರೆ ಕೊಡ್ಲಿಕ್ಕೆ. ನಾನು ಕಾಂಗ್ರೆಸ್ ನಿಂತ್ರೆ ಗೆಲ್ತೀನೋ ಸೋಲ್ತೀನೋ ಎರಡು ವರ್ಡ್ ಹಾಕಿ ಪೋಸ್ಟ್ ಬಾಕ್ಸ್ ಹಾಕೋದು. ಬರೆದ್ರೆ ನಾವ್ ಈಗಲೇ ಇಸ್ಕೊಂಡು ಹಾಕ್ಬಿಡ್ತೀವಿ. ಎಂ ಪಿ ಎಲೆಕ್ಷನ್ ನಿಂತ್ರೆ ಜೆ ಜೆ ಆನಂದ್ ಅಂತ ಗೆಲ್ತೀನೋ ಸೋಲ್ತೀನೋ ಎರಡು ವರ್ಡ್ ಬರೆಯೋದ್ ಕಣಮ್ಮ. ಅದಾದ್ಮೇಲೆ ನಿಮ್ ಫೋನ್ ನಂಬರು ನಿಮ್ ಹೆಸರು ಅಡ್ರೆಸ್ ಬರ್ದಿ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ನಿಮ್ದು ಇದು ಲಾಟ್ರಿ ಡ್ರಾ ಮಾಡ್ತೀವಿ. ಮೊದಲನೇ ಪ್ರೈಸ್ ಐವತ್ ಸಾವಿರ, ಎರಡನೇ ಪ್ರೈಸ್ ಇಪ್ಪತ್ತೈದು, ಮೂರನೇ ಪ್ರೈಸ್ ಹತ್ತು ಸಾವಿರ ಇದೆ.
Back light.
ಆಟೋದವ್ರೆಲ್ಲ ಬನ್ನಿ, ಒಂದು ಲಾಟ್ರಿ ಟಿಕೆಟ್ ಇದೆ ಕೊಡ್ತೀನಿ, ನಿಲ್ಲಿಸ್ಬಿಟ್ಟು ಸೈಡ್ಗೆ. ಆಟೋದವರು ಮಾಡಿರೋದು ಇದು. ಆಟೋದವ್ರ ಸೈಡ್ ನಿಲ್ಸಿ ನಾನು ಹೇಳ್ಬಿಟ್ಟು ಕೊಡ್ತೀನಿ. ಇದು ಲಾಟ್ರಿ ಟಿಕೆಟ್ ಇದ್ದಂಗೆ ನಿಮ್ಗೆ ಐವತ್ ಸಾವಿರ ಒಂದು ಪ್ರೈಸ್ ಇದೆ. ಆಟೋ ಇ ಎಂ I ಕಟ್ಲಿಕ್ಕೆ ಒಂದು ಐವತ್ ಸಾವಿರ ಪ್ರೈಸ್ ಇದೆ. ಇದು ಲಾಟ್ರಿ ಟಿಕೆಟ್. ನನ್ನ ಜೆ ಜೆ ಆನಂದ್ ಅಂತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಮುಂಬರುವ ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಇಂದ ನಿಲ್ಲೋ ಸಾಧ್ಯತೆ ಇದೆ. ಅದು ನೀವು ನಾನು ಕಾಂಗ್ರೆಸ್ ಇಂದ ನಿಂತ್ರೆ ಗೆಲ್ತೀನೋ ಸೋಲ್ತೀನೋ ಅಂತ ಬರಿಬೇಕು. ಈ ನೋಡಿ ಅವ ಇಲ್ಲಿ, ನಾನ್ ಕಾಂಗ್ರೆಸ್ ಇಂದ ನಿಂತ್ರೆ ಗೆಲ್ತೀನೋ ಸೋಲ್ತೀನೋ ಅಂತ ಬರೀರಿ. ಇಲ್ಲಿ ನಿಮ್ ಫೋನ್ ನಂಬರ್ ಹೆಸರು ಬರ್ದಿ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ಇದು ಲಾಟ್ರಿ ಟಿಕೆಟ್ ಇದ್ದಂಗೆ ಐವತ್ ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ ಬರುತ್ತೆ. ನೀವೊಂದ್ ಬರ್ದಾಕಿ ಏನ್ ಹೇಳಿ, ಏನ್ ಮಾಡ್ಬೇಕು ಹೇಳಿ ನೋಡಿಲ್ಲಿ. ನಾನು ಕಾಂಗ್ರೆಸ್ ಇಂದ ಎಂ ಪಿ ಎಲೆಕ್ಷನ್ ನಿಂತ್ರೆ ಗೆಲ್ತೀನೋ ಸೋಲ್ತೀನೋ ಅನ್ನೋದು ಬರೀ. ಅಲ್ಲೆಲ್ಲಾರು ಕೂಡ ನೀನೇ ಎಕ್ಸ್ಪ್ಲೈನ್ ಮಾಡಿ ಹೋಗ್ ಕೊಡ್ತಾ ಇರೋ ಬರಿಬೇಕು. ಗೆಲ್ತೀನೋ ಇಲ್ಲಿ ಹಿಂದ್ಗಡೆ ಗೆಲುವು
ನಿಮ್ ಫೋನ್ ನಂಬರ್ ಅಡ್ರೆಸ್ ಪೋಸ್ಟ್ box ಹಾಕು, ಇದು ಲಾಟ್ರಿ ಟಿಕೆಟ್ ಬರುತ್ತೆ ಅಷ್ಟೇ.
ಸೋಲ್ತೀನೋ ಸೋಲ್ತೀನೋ ಅನ್ನೋದು ಬರೆಯೋದಷ್ಟೇ ಅಷ್ಟೇ. ಗೆಲುವು ಸೋಲು yes or no, yes or no ಬರೀರಿ. ಲಾಟ್ರಿ ಸಿಗದ್ರೆ ನಿಮ್ ಕೊಡಕ್ಕೆ ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಬರ್ದಿ ಪೋಸ್ಟ್ ಬಾಕ್ಸ್ ಹಾಕಿದ್ರೆ ಮುಗ್ದೋಯ್ತು. ಯಾರಿಗೆ ಏನಕ್ಕೆ ಫೋನ್ ಮಾಡಿದ್ರಿ? ಹಾ, ಈಗ ನಾನು ಹೇಳ್ತೀನಿ ಬರೀ. ಈಗ ನಾನು ಎರಡ್ ಲಕ್ಷ ಕಾರ್ಡ್ ಕೊಡ್ತೀನಿ, ಎರಡ್ ಲಕ್ಷ ಅಂತ ಫೋನ್ ಮಾಡಿದ್ರೆ ಇಲ್ಲ ಆಗುತ್ತೆ ನೋಡಿ. ಇಲ್ಲಿ ನಾನು ಜೆ ಜೆ ಆನಂದ್ ಅಂತ ಕಾಂಗ್ರೆಸ್ ಇಂದ ಎಂ ಪಿ ಎಲೆಕ್ಷನ್ ನಿಲ್ತಿದ್ದೀನಿ, ಎಲ್ಲ ಕೇಳಿಸ್ಕೊಳ್ಳಿ. ನಿಲ್ಲೋ ಸಾಧ್ಯತೆ ಇದೆ. ನಾನ್ ಕಾಂಗ್ರೆಸ್ ನಿಂತಿದ್ರೆ ಗೆಲ್ತೀನೋ ಸೋಲ್ತೀನೋ ಅನ್ನೋ ಟಿಕ್ ಮಾಡೋದು. ಐದರ್ ಎಸ್ ಆರ್ ನೋ ಬರೀರಿ, ನಿಮ್ಗೆ ಏನು ಬರೆಯಕ್ ಬರ್ಲಿಲ್ಲ ಅಂದ್ರೆ ಎಸ್ ಆರ್ ಒಂದು ಕಾರ್ಡ್ ಹಾಕಿದ್ರೆ ಆಯ್ತು. ನಿಮ್ ಮನೇಲಿ ಮೂರ್ ಜನ ಇದ್ರೆ ಮೂರು ಕೊಟ್ಟು ಬರ್ಸಾಕಿ ಕೊಡ, ಇವ್ರಿಗೊಂದ್ ಮೂರ್ ಹಾಕು.
ಸರ್ ಹೇಳಿ ಸರ್.
ನಮಸ್ಕಾರ, ನಾನು ಜೆ ಜೆ ಆನಂದ್ ಅಂತ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ನಾನು ಮುಂಬರುವ ಎಂ ಪಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಂದ ನಿಲ್ಲೋಣ ಅಂತ ಅನ್ಕೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳೇನಾರು ನನಗೆ ಅವಕಾಶ ಮಾಡಿಕೊಟ್ರೆ ನಿಲ್ತೀನಿ.
ಈಗ ಎಲ್ಲಿವರೆಗೂ ಈ ಥರ ಪ್ರಚಾರ ಮಾಡಿ?
ಯಾವ ಥರ ಈಗ ಚಳುವಳಿ ಸ್ಟಾರ್ಟ್ ಮಾಡಿದ್ರ ಸರ್, ಪೋಸ್ಟಲ್ ಕಾರ್ಡ್ ಚಳುವಳಿ, ಜನಗಳ ರೆಸ್ಪಾನ್ಸ್ ಹೇಗಿದೆ ಮತ್ತೆ ನಿಮ್ಮ ಅಭಿಪ್ರಾಯ ಕೊನೆಗೆ ಒಂದು ಹಂತಕ್ಕೆ ಯಾವ ಮಟ್ಟಕ್ಕೆ ಬಂದಿದೆ?
ನನಗೆ ನಾನು ಕಳೆದ ಆರು ತಿಂಗಳಿಂದ ಎಲ್ಲ ಎಂಟೈರ್ ಕ್ಷೇತ್ರದಲ್ಲಿ ಎರಡು ರೌಂಡ್ ಮಾಡಿದ್ದೀನಿ. ಮೊದಲನೇ ರೌಂಡು ಎಲ್ಲ ಕಡೆ ಫ್ಲೆಕ್ಸು, ಬ್ಯಾನರ್ಸು, ಬಂಟಿಂಗ್ ಎಲ್ಲ ಹಾಕ್ಕೊಂಡು ನನ್ನ ಉದ್ದೇಶನ, ನಾನು ಕಾಂಗ್ರೆಸ್ಸಿನ ನಿಲ್ತೀನಿ, ನಿಂತರೆ ಗೆಲ್ತಿ ಗೆಲ್ಲಬೇಕು ಅಂತ, ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ, ಟ್ವೆಂಟಿ ಫೋರ್ ಅಂತ ಒಂದು ಅಭಿಯಾನ ಫಸ್ಟ್ ಮಾಡಿದ್ದೀವಿ. ಫುಲ್ ಸುತ್ತ ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಒಂದು ಅಭಿಯಾನ ಮಾಡಿದ್ದೀವಿ ಎಲ್ಲ ಕಡೆ ಓಡಾಡಿಕೊಂಡು. ಅದು ಒಂದು ರೌಂಡ್ ಆಗಿದೆ, ಎಲ್ಲ ಹಳ್ಳಿಗಳು, ಸಿಟಿ ಎಲ್ಲ ಕಡೆ. ಸೆಕೆಂಡ್ ರೌಂಡು ಸೊ ತಾಯಿ ಚಾಮುಂಡೇಶ್ವರಿ ಫೋಟೋ ಕೊಟ್ಕೊಂಡು ಎಲ್ಲ ಕಡೆ ಹಿಂಗೆ ಮಾರ್ಕೆಟು, ಸಂತೆ, shopping complex, bus stand, railway station, auto stand ಎಲ್ಲ ಕಡೆ ಓಡಾಡಿದ್ದೀವಿ. ಅದರಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇದು ನಮ್ಮ ಎಲ್ಲ ಹೈಕಮಾಂಡ್ ಲೆವೆಲಲ್ಲಿ ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎಲ್ಲ ಪಬ್ಲಿಕ್ಕಲ್ಲಿ ನನ್ನ ಬಗ್ಗೆ ಒಂದು ಇಷ್ಟ ಆಗಿದೆ. ಸೊ ಇದನ್ನೇ ಹೇಳ್ತಿದ್ರಿ ಇವರೀಗ, ಇಷ್ಟ ಆಗಿದೆ ಅಂದರೆ ಸೊ ನೀವು ಪಬ್ಲಿಕ್ಕಲ್ಲಿ ಎಲ್ಲ ಕಡೆ ಮಾತಾಡ್ತೀರಾ, ಎಲ್ಲ ಕಡೆ ಓಡಾಡ್ತೀರಾ, ಭಾಳ ಇಷ್ಟ ನಮಗೆ ಅಂತ ಇವ್ರು ಈಗ ತಾನೇ ಹೇಳಿದ್ರು ಇಂಕಲರ್ ಅಂತೆ. ಸೊ ಹಾಗಾಗಿ ನನಗೆ ಎನರ್ಜಿ ಚಾರ್ಜ್ ಆಗಿದೆ, ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತ ಚಾರ್ಜ್ ಆಗಿದೆ. ಅದಕ್ಕೆ ಈಗ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ಕಾಂಗ್ರೆಸ್ ಗೆಲ್ಲಿಸಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಪೋಸ್ಟಲ್ ಅಭಿಯಾನ ಮಾಡ್ತಿದ್ದೀವಿ. ಪೋಸ್ಟಲ್ ಅಭಿಯಾನ. ಈ ಪೋಸ್ಟಲ್ ಅಭಿಯಾನ ಏನಂತ ಅಂದರೆ, ನಮ್ಮ ಅಡ್ರೆಸ್ನ ಸೀಲ್ ಆಗಿದೆ ಈ ಕಾರ್ಡಲ್ಲಿ. ಇದು ಪೋಸ್ಟ್ ಬಾಕ್ಸ್ಗೆ ಹಾಕಿದ್ರೆ ನಮಗೆ ಬಂದು ತಲುಪುತ್ತೆ. ಕೆಳಗಡೆ ನಮ್ಮ ಉದ್ದೇಶ ಇದೆ, ನಾನು ಕಾಂಗ್ರೆಸ್ ಗೆಲ್ಲಿಸಿ two thousand twenty four J J Ananda, Mysuru Kodagu Lok Sabha ಕ್ಷೇತ್ರ. ಸೊ ನಾನು ನಿಂತರೆ ಗೆಲ್ತೀನೋ ಸೋಲ್ತೀನೋ ಅಂತ ಒಂದು ಕ್ವಶನ್ ಕೇಳಿದ್ವಿ. ಆ ಕ್ವಶನ್ ಆನ್ಸರ್ ಮಾಡೋದು. ತದನಂತರ ಇದಕ್ಕೆ ಮೂರು ಬಹುಮಾನಗಳಿದೆ. ಒಂದನೇ ಬಹುಮಾನ ಐವತ್ತು ಸಾವಿರ ಇದೆ, ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ ಇದೆ, ಮೂರನೇ ಬಹುಮಾನ ಹತ್ತು ಸಾವಿರ ಇದೆ. ಸೊ ಅದನ್ನು ಬಹುಮಾನ ಬಂದರೆ ಕೊಡಲಿಕ್ಕೆ ಅವ್ರ ಫೋನ್ ನಂಬರು, ಹೆಸರು ಮತ್ತು ತಿರ್ಗಾ ಅವ್ರ ಊರು, ಸೊ ಅದನ್ನು ಬರ್ದು ನಿಯರೆಸ್ಟ್ ಪೋಸ್ಟ್ ಬಾಕ್ಸ್ಗೆ ಹಾಕಿದ್ರೆ ನಮಗೆ ಬರುತ್ತೆ. ಇದು ಮೇ ಬಿ ಫೆಬ್ರವರಿ ಇಪ್ಪತ್ತೈದಕ್ಕೆ ಡ್ರಾ ಮಾಡ್ತೀವಿ. ಇದು ಹೆಚ್ಚು ಕಡಿಮೆ ಎರಡು ಲಕ್ಷ ಜನಕ್ಕೆ ಮಾಡ್ತಾಯಿದ್ವಿ.
ಎಲ್ಲಿ ಡ್ರಾ ಮಾಡೋದು ಅದ್ರದ್ದು ಕಾರ್ಯಕ್ರಮದ ರೂಪುರೇಷೆಗಳು
ಹಿಂಗೆಲ್ಲರೂ ಪಬ್ಲಿಕ್ ಪ್ಲೇಸಲ್ಲೇ ಮಾಡ್ತೀವಿ. ಅದು ಕಾನೂನು ಪ್ರಕಾರ ಎಲ್ಲರೂ ಪರ್ಮಿಷನ್ ತೊಗೋಬೇಕು ಅನಿಸುತ್ತೆ. ಹಿಂಗೆಲ್ಲರೂ ಪಬ್ಲಿಕ್ ಪ್ಲೇಸ್ ಇಲ್ಲೇನೆ, ಮೇ ಬಿ ಇಲ್ಲೇನೋ ಆಂಜನೇಯ ಸ್ವಾಮಿ ದೇವಸ್ಥಾನ ಸೂಕ್ತವಾಗಿದೆ. ಸೊ ಈ ಮಂಟಪ ಇಲ್ಲಿ ಒಬ್ಬರು ಯಾರು ರನ್ನಿಂಗ್ ಎಮ್ ಎಲ್ ಎಗಳು ಮತ್ತು ನಮ್ಮ ಕಾಂಗ್ರೆಸ್ ಲೀಡರ್ಸು ಎಲ್ಲನೂ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಲೂ ಡಿಸ್ಕಷನ್ ಆಗುತ್ತೆ. ಎಲ್ಲ ಕಲೆಕ್ಟ್ ಆಗಲಿ, ಕಲೆಕ್ಟ್ ಆದಮೇಲೆ ಡಿಸ್ಕಷನ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ. ಈಗ tentatively twenty five of February ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟರೊಳಗೆ ಎಲ್ಲ ಎರಡು ಲಕ್ಷ ಡಿಸ್ಟ್ರಿಬ್ಯೂಟ್ ಆಗಿ ಎಷ್ಟು ಬರುತ್ತೆ ನೋಡ್ತೀನಿ. ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ಸಾವಿರ ಬಂದಿದೆ. ಸೊ ಹಾಗಾಗಿ ನಾವು February twenty fifth either before code of conduct ಮಾಡ್ತೀವಿ.
ಇದುವರೆಗೆ ಎಷ್ಟು ಸಾವಿರ ಹಂಚಿದ್ರು?
ಈಗ ಒಂದು ಐವತ್ತು ಸಾವಿರ ಹಂಚಿದ್ವಿ, ಇಪ್ಪತ್ತೈದು ಸಾವಿರ ರಿಟರ್ನ್ ಬಂದಿದೆ. ಇವತ್ತು ಒಂದು ಲಕ್ಷ ಕಾರ್ಡ್ ಪರ್ಚೇಸ್ ಆಗಿದೆ ಸರಸ್ವತಿಪುರಂ ಪೋಸ್ಟ್ ಆಫೀಸಲ್ಲಿ. ಒಂದು ಲಕ್ಷ ಒಂದು ಲಕ್ಷ ಒಂದು ಲಕ್ಷ ಪರ್ಚೇಸ್ ಆಗಿದೆ ಟೋಟ್ಲಿ ಎರಡು.
ಅವರು ಇನ್ಕಲ್ಲು ಇಲ್ಲಿ ಅವಿಲ ಕಾನ್ವೆಂಟು ಜೂನಿಯರ್ ಕಾಲೇಜು ಅಂತ ನಾವು ಪುರಿ ಪಾನಿಪುರಿ ವ್ಯಾಪಾರ ಮಾಡ್ತೀವಿ. ಸುಮಾರು ಇವರು ಅಡ್ವರ್ಟೈಸ್ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಸುಮಾರು ತಿಂಗಳಿಂದ ಇವರು ಪೇಪರ್ನಲ್ಲಿ ಅಡ್ವರ್ಟೈಸ್ ಕೊಡ್ತಾರೆ, ನನಗೆ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ. ಆದರೂ ನಮ್ಗೆ ತುಂಬ ಸಂತೋಷ ಆಯಿತು. ಆದರೂ ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ಐದು ಗ್ಯಾರಂಟಿಗಳು ಭರವಸೆ ಕೊಟ್ಟಿದ್ದಾರೆ, ಎಲ್ಲ ಫ್ರೀ ಕೊಟ್ಟಿದ್ದಾರೆ. ದಯವಿಟ್ಟು ಅವರ ಗೆಲ್ತಾರೆ ಅಂತ ನಮಗೆ ಭರವಸೆ ಇದೆ ಸರ್.
ಬಾಮ್ಮ.
ಅದರಿಂದ ನಾನು ಅವರ ಇದು ಮಾಡಿ.
Nandini, Bharat news T V, Mysore.